ಲೋಕ ಕಲ್ಯಾಣಕ್ಕಾಗಿ ಮಳೆಗಾಗಿ ಜಲಭಿಕ್ಷೆ ಹೋಮ. ರಾಜ್ಯದಲ್ಲಿ ಮಾನವ, ಜೀವ, ಜಂತು, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವದ ತೊಂದರೆ ಹಿನ್ನೆಲೆ ರಾಜ್ಯ ಸುಭಿಕ್ಷವಾಗಲಿ ಎಂಬ ಕಾರಣಕ್ಕಾಗಿ ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಕ್ಕಾಗಿ, ರಾಜ್ಯದ ಒಳತಿಗಾಗಿ, ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಮನೋಜ್ ಶಿಡ್ಲಘಟ್ಟ ನಗರದಲ್ಲಿ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮವೊಂದರಲ್ಲಿ ಮಾತನಾಡಿದ್ದ ಅವರು, ಹಲವು ದಿನಗಳ ಹಿಂದೆ ಕಾರವಾರದಲ್ಲಿ ಕಾಳಿ ಸಂಗಮದಲ್ಲಿ ಲೋಕ ಕಲ್ಯಾಣಾರ್ಥಕ್ಕಾಗಿ ಮಳೆಗಾಗಿ ಹೋಮ ಹವನ ನೆರವೇರಿಸಿದ್ದು, ಬಳಿಕ ಕಾರವಾರದಲ್ಲಿ ಧಾರಾಕಾರ ಮಳೆ ಸುರಿದಿದೆ ಎಂದು ಅಲ್ಲಿನ ಜನರು ಮಾಹಿತಿ ನೀಡಿದ್ದಾರೆ ಎಂದರು.
ನನ್ನ ಹೆಸರು ಮನೋಜ್ ಅಂತ. ನಾವು ಇಲ್ಲಿ ಶಿಡ್ಲಘಟ್ಟ ನಿವಾಸಿಗಳು. ಇದು ಏನು ವಿಶೇಷ ಅಂತಂದರೆ, ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ನಮ್ಮ ಒಂದು ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಕಳೆದ ಬಾರಿ ಕಾರವಾರದಲ್ಲಿ ಒಂದು ಯಾಗ ಮಾಡಿದರೆ, ವರುಣನ ಆವಾಹನೆ ಮಾಡಿ. ಸೊ ಇವತ್ತು ನಮ್ಮ ಧರ್ಮಸ್ಥಳದಲ್ಲಿ ಒಂದು ವಿಶೇಷವಾಗಿ ನೇತ್ರಾವತಿ ಹುಟ್ಟುವಂಥ ಒಂದು ಜಾಗದಲ್ಲಿ, ಅದು ಒಂದು ಪಾಲಕಡ ಅಂತ ಒಂದು ನದಿ ತೀರದಲ್ಲಿ ಇವತ್ತೊಂದು ಯಾಗ ಮಾಡಿದ್ದಾರೆ. ನಾವು ಕಳೆದ ಬಾರಿ 2019 ಜುಲೈ 5ನೇ ತಾರೀಕು ನಾವು ಒಂದು ಮಹಾಕಾಳ ಸರ್ಪಯಾಗ ಮಾಡಿದ್ವಿ. ಆಮೇಲೆ ತಿರ್ಗಾ 2020 ಜನವರಿ 10ನೇ ತಾರೀಕು ಒಂದು ಪ್ರತ್ಯಂಗಿರಾ ತಾಯಿ ಯಾಗ ಮಾಡಿದ್ವಿ. ಸೊ ಅದೆಲ್ಲ ತುಂಬ ಜನಗಳಿಗೆ ತುಂಬ ಒಳ್ಳೆಯದಾಗಿದೆ. ಸೊ ಆದ್ರಿಂದ ಇವರು ನಮ್ಮ ಜೋಡಿ ಮುನೇಶ್ವರ ದೇವಸ್ಥಾನದ ವತಿಯಿಂದ, ಟ್ರಸ್ಟ್ ವತಿಯಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿಯವರು ಲೋಕ ಕಲ್ಯಾಣಕ್ಕಾಗಿ ಪ್ರತಿಯೊಂದು ಪ್ರತಿಯೊಂದು ಕಡೆನೂ ಅವರು ಯಾಗ ಮಾಡ್ಕೋತಾ ಬಂದಿದ್ದಾರೆ. ಎಲ್ಲ ಯಾಗನೂ ತುಂಬ ಸಕ್ಸಸ್ ಆಗಿದೆ.
ಇನ್ನು ಏಪ್ರಿಲ್ ಧರ್ಮಸ್ಥಳದಲ್ಲಿ ಪಚ್ತಡ್ಕ ಸದಾಶಿವ ದೇವಾಲಯದ ಸಮೀಪದಲ್ಲಿ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡೂ ನದಿ ಸೇರುವ ಸಂಗಮದಲ್ಲಿ ಮಳೆಗಾಗಿ ಜಲಭಿಕ್ಷೆ ಎಂಬ ಹೋಮ ಹವನವನ್ನ ಡಾಕ್ಟರ್ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೆಂಗಳೂರಿನಲ್ಲೂ ಜನರಿಗೆ ನೀರಿನ ಅಭಾವ ಬಾಧಿಸುತ್ತಿದ್ದು, ಸದ್ಯದಲ್ಲಿಯೇ ಅಲ್ಲಿಯೂ ಸಹ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ ನಡೆಸಲಾಗುತ್ತದೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿ ಡಾಕ್ಟರ್ ಶಿವಶಂಕರ್ ಗುರೂಜಿರವರು ಮಾಡುವ ಹೋಮ ಹವನಗಳು ಜನರ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ಹೇಳಿದರು.
ಜೋಡಿ ಮುನೇಶ್ವರ ಕ್ಷೇತ್ರದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆನೇ ಇಲ್ಲದೇ ಇರೋ ಒಂದು ಬರಗಾಲ ಬಂದಿರೋದ್ರಿಂದ ನಾವೊಂದು ಪ್ರಶ್ನಾವಳಿ ಮುಖಾಂತರವಾಗಿ ನಮ್ಮ ರಾಜ್ಯಕ್ಕೆ ಮಳೆ ಬರಲಿ ಅಂಥೇಳಿ ಕಾರವಾರ ತೀರದಲ್ಲಿ ಸಮುದ್ರದಲ್ಲಿ ಹೋಮ ಮಾಡಿ ವರುಣನ ಆಹ್ವಾನ ಮಾಡಿದ್ದೀವಿ. ಹಾಗೆ ಕರ್ನಾಟಕ ಜಿಲ್ಲೆಗಳಲ್ಲಿ ತುಂತುರು ಮಳೆಯಾಗಿದೆ.
ಹಾಗೆ ಬೆಂಗಳೂರಲ್ಲಿ ಮಳೆ ಇಲ್ಲ. ಬೆಂಗಳೂರಲ್ಲಿ ಕೊನೆಗೆ ಮಳೆ ಬರ್ತು ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಪಜಡಕ ಧರ್ಮಸ್ಥಳದಲ್ಲಿ ನೇತ್ರಾವತಿ ಒಳಗಡೆ ಕಾಡು ತೀರದಲ್ಲಿ ಕಾಲು ದಾರಿಯಲ್ಲಿ ಇರೋಂಥ ಪಜಡಕದಲ್ಲಿ ಸಂಗಮ ಅಂತೀವಿ. ನೇತ್ರಾವತಿ ಮತ್ತು ಮೃತ್ಯುಂಜಯ ನದಿ ಒಟ್ಟಿಗೆ ಸೇರುತ್ತೆ. ಆ ಸಂಗಮದಲ್ಲಿ ಇದು ನಿಂತಿರೋಂಥ ನೀರಿದು, ಹರಿಯೋ ನೀರಲ್ಲ, ಇದು ಒಂದು ಕಡೆ ಗುಡ್ಡೆಯಲ್ಲಿ ನಿಂತಿರೋಂಥ ಕಾಡು ಒಳಗೆ ನೀರಿದು. ಹಾಗೆ ಇಲ್ಲಿ ಅಕ್ಷಯ ಪಾತ್ರೆ ಕಮಲ ಅಂತ ಹೇಳ್ತೀವಿ. ಕಮಲಲ್ಲಿ ಏನು ಮಾಡ್ತೋದು, ವರುಣನ ಆಹ್ವಾನ ಮಾಡಿ ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ ಅಂದರೆ ವರುಣಲ್ಲಿ ನಾವು ಜಲಭಿಕ್ಷೆ ಕೇಳಬೇಕಂತೆ. ಏನು ಭಿಕ್ಷೆ ಕೇಳಬೇಕು? ನಮ್ಮ ನಾಡಿಗೆ ಜಲಭಿಕ್ಷೆ ಕೊಡಿ, ಕೋಟ್ಯಾಂತರ ಜೀವರಾಶಿಗೆ ಜಲಭಿಕ್ಷೆ ಕೊಡಿ, ಈ ಪ್ರಕೃತಿಗೆ ಜಲಭಿಕ್ಷೆ ಕೊಡಿ, ಮಾನವರಿಗೆ ಕುಡಿಯೋಕ್ಕೆ ನೀರು ಕೊಡಿ, ಹಾಗೆ ಅಂತೇಳಿ ನಾವು ವರುಣ ದೇವತೆನ, ವರುಣನ, ವಾಯುದೇವನ, ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಕರ್ತನ ಆಹ್ವಾನ ಮಾಡಿ ಇವತ್ತು ವಿಶೇಷವಾಗಿ ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ. ಇಡೀ ನಾಡಿಗೆ ನೀರು ಹೇಗೆ ಹರಿಬೇಕು ಅಂದರೆ ತುಂಬಿ ಹರಿಬೇಕು. ಇಡೀ ಕರ್ನಾಟಕ ಜಿಲ್ಲೆ ಜಿಲ್ಲೆಗಳಲ್ಲಿ ಬೆಂಗಳೂರೆಲ್ಲ ಸಾಕಪ್ಪ ನೀರು, ಸಾಕಪ್ಪ ನೀರು ಅಂತ ಈಗೆಲ್ಲ ಆಗಬೇಕು. ಈಗ ಇದರಲ್ಲಿ ಎಲ್ಲನೂ ಆಗಬೇಕು. ಹೀಗೆ ಜಲಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ಎಲ್ಲ ನೀರು ತುಂಬಿ ಹರಿಬೇಕು.